ಪುಸ್ತಕ ಹಿಡಿದು ಕೂತಿದ್ದೆ. ಒಂದಷ್ಟು ಪುಟಗಳು ಮುಂದೆ ಹೋದಂತೆ ಮೌನ ನನ್ನನ್ನು ಆವರಿಸಿತ್ತು. ತಿಳಿಯದಂತೆ ಪುಸ್ತಕವನ್ನು ಮಡಚಿದೆ. ಹಾಗೆ ಕಣ್ಮುಚ್ಚಿಕೊಂಡೆ. ಕಣ್ಮುಚ್ಚಿದಾಗ ಆ ಪುಸ್ತಕದೊಳಗಿದ್ದ ಪಾತ್ರಗಳು ನನ್ನನ್ನು ಕಾಡುತ್ತಿದ್ದರೆ ಬಹುಶಃ ಇಷ್ಟು ಆಶ್ಚರ್ಯವಾಗುತ್ತಿರಲಿಲ್ಲ. ಬದಲಾಗಿ ಕ್ಷಣ ಮಾತ್ರದಲ್ಲಿ ಕಂಡ ಕನಸು ಅದ್ಭುತ ಅನಿಸಿತು. ಮಂಜು ಮುಸುಕಿದ ಮುಂಜಾನೆ, ಬೀಸುತ್ತಿದ್ದ ತಂಪು ಗಾಳಿಗೆ ಮೈ ಉಜ್ಜಿಕೊಳ್ಳುತ್ತಾ ನಡೆಯುತ್ತಿದ್ದೆ. ಯಾರೋ ಕಿವಿಯ ಬಳಿ ಬಂದು ಕರೆದರು. ಯಾರಿದು ಅಂತ ತಿರುಗಲು ಹೊರಟಾಗ ನೋ ನೋ ಎಂದು ನಕ್ಕ ಸದ್ದು ಇನ್ನೂ ಮನಸ್ಸಿನಲ್ಲಿ ಹಸಿಯಾಗಿಯೇ ಇದೆ. ಒಂದಷ್ಟು ಹೊತ್ತು ನನ್ನನ್ನು ಹಿಂಬಾಲಿಸಿದ ಹೆಜ್ಜೆ ಇದ್ದಕ್ಕಿದ್ದಂತೆ ಜೊತೆಯಾಯಿತು. ನಾನು ಕಾಲುಗಳನ್ನು ನೋಡಿದೆ. ಆ ಕೈಗಳು ನನ್ನನ್ನು ಸೋಕಿತು. ಆ ಸ್ಪರ್ಶದಲ್ಲಿ ಏನೋ ಮ್ಯಾಜಿಕ್ ಇದ್ದಂಥ ಅನುಭವ. ಅವರೇ ಕೈ ಹಿಡಿದು ಮುಂದೆ ಹೆಜ್ಜೆ ಇಟ್ಟರೆ ನಾನು ಅವರನ್ನು ಹಿಂಬಾಲಿಸುತ್ತಿದ್ದೆ. ಈಗ ಆ ಹೆಜ್ಜೆ ಈಗ ವೇಗವಾಗಿತ್ತು, ಹಿಡಿತ ಬಲವಾಗಿತ್ತು. ಮೊದಲಿದ್ದ ನಾಜೂಕು ಈಗಿಲ್ಲ. ಒರಟಾದ ಎಳೆತ, ಆತ್ಮೀಯತೆ ಮಾಯವಾದಾಗ ತಲೆ ಎತ್ತಿ ನೋಡಲೇಬೇಕನಿಸಿತು. ಆಗ ಕಂಡಿದ್ದು ನನ್ನದೇ ಮುಖ. ನನ್ನೊಳಗಿದ್ದ ಅಹಂ ನನ್ನನ್ನು ಗೆಲ್ಲುವ ಸಲುವಾಗಿ ನನ್ನ ಕೈ ಹಿಡಿದು ಮುಂದಕ್ಕೆ ಹೆಜ್ಜೆಯನ್ನಿಡುವಂತೆ ಮಾಡುತ್ತಿತ್ತು. ಈಗ ಅದರದ್ದೇ ಆಧಿಪತ್ಯ. ಅದು ಹೇಳಿದಂತೆ ಮುಂದೆ ಸಾಗಬೇಕು. ನಮ್ಮೊಳಗೆ ಅಹಂ ಅನ್ನುವಂಥದ್ದು ಇದ್ದೇ ಇರ್ತದೆ. ಆಗಾಗ ಇಣುಕಿ ನೋಡ್ತಾನೂ ಇರ್ತದೆ. ಅದನ್ನು ಯಾವ ರೀತಿಯಲ್ಲಿ ತಡೆ ಹಿಡಿಬೇಕು, ಯಾವ ರೀತಿಯಲ್ಲಿ ಹತೋಟಿಯಲ್ಲಿಡಬೇಕು ಅನ್ನೋದು ನಮ್ಮ ಕೈಯಲ್ಲಿದೆ. ಅಹಮನ್ನು ಗೆಲ್ಲುವುದು ಹೇಗೆ ಅನ್ನೋದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು.